ತಾಲೂಕಿನ ಬೆಳಕವಾಡಿ ಹಾಲು ಉತ್ಪಾದಕ ಸಹಕಾರ ಸಂಘದ ನಿರ್ದೇಶಕ ಚುನಾವಣೆ ಶಾಂತಿಯುತವಾಗಿ ಮತದಾನ ನಡೆಸಲಾಯಿತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಗಂಟೆಯವರೆಗೆ ಚುನಾವಣೆ ನಡೆದಿದ್ದು, ಬಳಿಕ ಮತ ಎಣಿಕೆ ಪ್ರಾರಂಭವಾಗಿ ಸಾಮಾನ್ಯ ಕ್ಷೇತ್ರದಿಂದ B S Rajashekhara, Suresh, P M Kumara, Basavaraju, Kemparaju, P Mahesh ನಿರ್ದೇಶಕರಾಗಿ ಆಯ್ಕೆಯಾದರೆ, ಮಹಿಳಾ ಮೀಸಲು ಕ್ಷೇತ್ರದಿಂದ ಡಿಎಂ ಸಂಗೀತ, ಮಹದೇವಮ್ಮ, ಹಿಂದುಳಿದ ಪ್ರವರ್ಗ ಎಯಿಂದ ಪಿ ನಾಗಮಾದಶೆಟ್ಟಿ, ಪರಿಶಿಷ್ಟ ಜಾತಿಯಿಂದ ಬಿಎಂ ನಟರಾಜು ಆಯ್ಕೆಯಾಗಿದ್ದಾರೆ. ಇದಲ್ಲದೆ ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ ಚೇತನ್ ಬಿಎಸ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸಂತೋಷ್ ಕುಮಾರ್ ತಿಳಿಸಿದರು. ಈ ವೇಳೆ ಮಾಜಿ ಅಧ್ಯಕ್ಷ ನಾಗಮಾದಶೆಟ್ಟಿ ಮಾತನಾಡಿ, ಹಾಲು ಉತ್ಪಾದಕ ಸಹಕಾರ ಸಂಘವು ಸಾಕಷ್ಟು ಅಭಿವೃದ್ಧಿಯಾಗಬೇಕಾಗಿದ್ದು, ಮೊದಲಿಗೆ ಬಿಎಂಸಿ ಕೇಂದ್ರ ಪ್ರಾರಂಭಿಸಬೇಕು, ಜೊತೆಗೆ ಒಂದು ಆರ್ಚ್ ಮಾಡಬೇಕಾಗಿದೆ. ಎಲ್ಲರ ನಿರ್ದೇಶಕರು ಮುಖಂಡರುಗಳ ವಿಶ್ವಾಸಕ್ಕೆ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಈ ವೇಳೆ ಸಂಘದ ಕಾರ್ಯದರ್ಶಿ ತೇಜಸ್ವಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹದೇವಸ್ವಾಮಿ, ಅಶ್ವಥ್, ಕಾಂತರಾಜು, ನಾಗಭೂಷಣ, ಮಹದೇವಸ್ವಾಮಿ ಸೇರಿದಂತೆ ಹಲವರು ಇದ್ದರು.
ಚೂರು ಜ
ಹೋದ ಸಲ ಜನ ಆಯ್ಕೆ ಮಾಡಿದ್ರು, ಒಳ್ಳೆ ಕೆಲಸ ಮಾಡಿದ್ದೀವಿ. ಅದರಿಂದ ಗುರುತಿಸಿ ಇವತ್ತು ನಮ್ಮ ಹೈಯೆಸ್ಟ್ ಹಾಕಿ ಗೆಲ್ಸಿದ್ದಾರೆ. ನಾವು ಮುಂದೆ ಇನ್ನೂ ಜಾಸ್ತಿ ಕೆಲಸ, ಒಳ್ಳೆ ಕೆಲಸ ಮಾಡಬೇಕು ಅಂತ ಇಷ್ಟ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ.
ಹ್ಞೂ ಎಷ್ಟು ಎಷ್ಟು ಜನ ಮೆಂಬರು?
ಹನ್ನೊಂದು ಜನ ನಿರ್ದೇಶಕ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುನ್ನಡೆಯಬೇಕಾಗ್ತದೆ.
ಹನ್ನೊಂದು ಜನ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ.
ವಿಶ್ವಾಸ ವಿಶ್ವಾಸಕ್ಕೆ ತಗೊಂಡ್ರೆ ಮಾತ್ರ ಇಂಪ್ರೂವ್ಮೆಂಟಿಗೆ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ.
ನಿಮ್ಮ ಹೆಸರು? ನಿಮ್ಮ ಉದ್ದೇಶ ಏನು ಈಗ?
ಮುಂದಿನ ಯೋಜನೆಗಳು
ಡೈರಿ ಯೋಜನೆಗಳು.
ಡೈರಿನ ಉನ್ನತೀಕರಣಗೊಳಿಸಿ
ಡೈರಿ ಬಗ್ಗೆ ನಾವು ಎಲ್ಲರನ್ನೂ ಸಹಮತ ತಗೊಂಡು ಬಿ ಎಮ್ ಸಿ ಕೇಂದ್ರ ಮಾಡಿಸ್ಬೇಕು,
ಬಿ ಎಂ ಸಿ ಕೇಂದ್ರವನ್ನು
ಹ್ಞೂ
ನಮ್ಮ ಮೊದಲನೇ ಆದ್ಯತೆ. ಇದಕ್ಕೆ ಆರ್ಚ್ ಮಾಡಿಸ್ಬೇಕು.
ಹಾಂ ಹ್ಞೂ
ಬೆಳ್ಳಿಗೆ ಮಳೆ ಬಿದ್ದರೂ ಬಿಸಿಲು ಬರಲಿ, ಜನ ನೆನಿಬಾರ್ದು.
ಮಳೆಗಳ ಬಿಸಿಲು ಬಂದರೆ
ಆಮೇಲೆ ಇದಕ್ಕೆಲ್ಲ ಕಾಂಕ್ರೀಟ್ ಹಾಕಬೇಕು.
ಯೋಜನೆಗಳನ್ನು ಕೈಗೊಳ್ಳಬೇಕು.
ಇವೆಲ್ಲ ಯೋಜನೆಗಳು ಹೋದ ಸರಿ ಮಾಡಬೇಕಾಯಿತು, ಆಗಲಿಲ್ಲ.
ಅದು ಡಿ ಎಮ್ ಸಿ ತರ್ಬೇಕು sir.
B M C ಮಾಡೋದಕ್ಕೆ ಆಗಲಿಲ್ಲ.
ಡಿ ಎಮ್ ಸಿ ನಮಗೆ ಇದು ಮಾಡಿಕೊಡ್ಬೇಕು.
ಅವು ಮಾಡಬೇಕು ಅಂತ ನಮ್ಮ ಮುನ್ನ.
ಸಹಕಾರ ಸಂಘ ನಿಯಮಿತ ಬಿಜಿಪುರ ಹೋಬಳಿ, malavalli ತಾಲೂಕು. ಇದರ ಚುನಾವಣೆಯು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ಜರುಗಿದ್ದು, ಚುನಾವಣಾ ಫಲಿತಾಂಶ ಪ್ರಕಟಣೆ ಈ ಕೆಳಕಂಡಂತಿರುತ್ತದೆ. ಬಿ ಎಸ್ ರಾಜಶೇಖರ್ ಬಿನ್ ಎಸ್ ಶಿವಣ್ಣ ಬೆಳಕವಾಡಿ ಸಾಮಾನ್ಯ, ಸುರೇಶ್ ಬಿನ್ ಭದ್ರಪ್ಪ ಬೆಳಕವಾಡಿ ಸಾಮಾನ್ಯ, ಕುಮಾರ್ ಬಿ ಎಂ ಮಹಾದೇವಪ್ಪ ಬೆಳಕವಾಡಿ ಸಾಮಾನ್ಯ, ಬಸವರಾಜ ಬಿನ್ ಮಹಾದೇವಪ್ಪ ಬೆಳಕವಾಡಿ ಸಾಮಾನ್ಯ, ಕೆಂಪರಾಜು ಬಿನ್ ಪ್ಯಾಲಂಕಿ ಸಿದ್ದಪ್ಪ ಬೆಳಕವಾಡಿ ಸಾಮಾನ್ಯ, ಪಿ ಮಹೇಶ್ ಬಿನ್ ಎಂ ಪುಟ್ಟಸ್ವಾಮಿ ಬೆಳಕವಾಡಿ ಸಾಮಾನ್ಯ. ಒಟ್ಟು ಸಾಮಾನ್ಯ ಸ್ಥಾನಕ್ಕೆ ಆರು ಜನ ಚುನಾಯಿತರಾಗಿರ್ತಾರೆ. ಮಹಿಳಾ ಮೀಸಲು ಸ್ಥಾನಕ್ಕೆ ಡಿ ಎಂ ಸಂಗೀತ ಕೋಂ ಮಂಜುನಾಥ ಬೆಳಕವಾಡಿ, ಮಹಾದೇವಮ್ಮ ಕೋಂ ಮಹಾದೇಶೆಟ್ಟಿ ಬೆಳಕವಾಡಿ, ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಸ್ಥಾನಕ್ಕೆ ಪಿ ನಾಗಮಾದ ಶೆಟ್ಟಿ ಬಿನ್ ಪುಟ್ಶೆಟ್ಟಿ ಬೆಳಕವಾಡಿ. ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಮೀಸಲು ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾಗಿರುವವರು ಚೇತನ್ ಬಿ ಎಸ್ ಬಿನ್ ಲೇಟ್ ಸೋಮಣ್ಣ ಬೆಳಕವಾಡಿ. ಪರಿಶಿಷ್ಟ ಜಾತಿಗೆ ಮೀಸಲಾದ ಸ್ಥಾನಕ್ಕೆ ಬಿ ಎಂ ನಟರಾಜು ಬಿನ್ ಮುದ್ದು ಮಾದಪ್ಪ ಬೆಳಕವಾಡಿರವರು ಚುನಾಯಿತರಾಗುತ್ತೆಂದು ಘೋಷಿಸಿರುತ್ತೇನೆ. ಪರಿಶಿಷ್ಟ ಪಂಗಡ ಖಾಲಿ ಸ್ಥಾನ ಒಂದು ಸ್ಥಾನ ಮಾರ್ಗ ವಿಸ್ತರಣಾಧಿಕಾರಿಗಳಿಗೆ ಮೀಸಲಾಗಿರುತ್ತದೆ. ಒಟ್ಟು ಹದಿಮೂರು ಸ್ಥಾನಕ್ಕೆ ಚುನಾವಣೆ ಜರುಗಿದ್ದು, ಒಟ್ಟು ಹನ್ನೊಂದು ಜನ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆ.